ನಮಸ್ಕಾರ ಸರ್. ನಮಸ್ಕಾರ ರೀ. ನಾವು ಗುಲ್ಬರ್ಗ ಜಿಲ್ಲಾ ಜೇವರ್ಗಿ ತಾಲೂಕು ಕೊಳಕೂರಿಂದ ಮಾತಾಡೋದ್ರಿ ನಾವು. ಯಾಕಪ್ಪ ಅಂತ ಕೇಳಿದ್ರೆ, ನಾವು ಹೊಲ್ದಾಗ ಮಾತ್ರ US agri ಬೀಜ ಹಚ್ಚಿದೇವು ರೀ. ಇಲ್ಲೇನು ಕಾಣತ್ತಲ್ಲ ರೀ, 7067 ರೀ. ಈ ನಂಬರ್ ಹಚ್ಚಿದೆವು. ಯಾಕಂತ ಕೇಳಿದ್ರೆ, ಈ ಬೀಜ ನಮಗೆ ಭಾಳ ಹೇಳಿದ್ರಿ ಎಲ್ಲರೂ. ಈ ಬೀಜ ಹಂಗೆ ಅದಾವ, ಹಿಂಗೆ ಅದಾವ, ಭಾರಿ ಬರ್ತಾವ, ಹಿಂಗೆ ಮಾಡಿರಿ, ಹಂಗೆ ಮಾಡ್ರಿ, ಭಾಳ ಹೇಳಿದ್ರಿ. ಬಟ್ ನಾ ಯಾವುದು ತಲೆ ಕೆಡ್ಸ್ಕೊಂಡಿಲ್ಲ ರೀ. ಯಾಕಂತ ಕೇಳಿದ್ರೆ, ನಾವು ಅಗ್ರೋಕ್ ಹೋಗಿ ಫಸ್ಟ್ ಹುಡ್ಕ್ಯಾಡಿದ್ವಿ, ಇವೇ ಬೀಜ ಹುಡ್ಕ್ಯಾಡಿದೇವು ರೀ. ಇವೇ ಬೀಜ ಸಿಕ್ಕವ್ರಿ ನಮಗೆ. ತಂದು ನಮ್ಮ ಹೊಲ್ದಾಗ ಹಚ್ಚಿದೇವು ರೀ. ಬೀಜ ಮಾತ್ರ ಏಕ್ ನಂಬರ್ ಅದ ರೀ. ಬೇಕಾದಂಗೆ ಏನದ, ಬೆಳವಣಿಗೆ ಕರೆಕ್ಟ್ ಅದ ರೀ. ಯಾಕಂತ ಕೇಳಿದ್ರೆ, ಕಾಯಿ ಏನು ನೋಡಪ್ಲೆ ಇಲ್ಲ ರೀ. ಕಾಯಿ ಐದು ತೊಳಿ ಕಾಯಿ ಅದ ರೀ. ಒಂದು ಕಾಯಿ ಒಳಗೆ ಬರೀ ಒಂದು ತೊಳ್ಯಾಗ 8ರಿಂದ 9 ಬೀಜ ಅದಾವ ರೀ. ಯಾಕಂತ ಕೇಳಿದ್ರೆ, ಹತ್ತಿನೂ ಬಿಡ್ಸ್ಲಾಕ ಭಾರಿ ಸ್ಮೂತ್ ಅದ ರೀ. ಏನದ, ಈಗ ನಾಲ್ಕು ಆಳಿಂದ ಕೆಲಸ ಹತ್ತಿ ತಪ್ಪತ್ತಂತಂದ್ರೆ ಎರಡೇ ಆಳಿನಾಗ ಕೆಲಸ ಮಾಡ್ಕೋಬೋದು ರೀ ನಾವು ಈ ಹತ್ತಿ ಬೀಜದಾಗ. ಯಾಕಂದ್ರೆ ಬಿಡ್ಸ್ಲಿಕ್ಕೂ ಭಾಳ ಬೆಸ್ಟ್ ಬರ್ತದೆ ರೀ. ಯಾಕಂತ ಕೇಳಿದ್ರೆ, ಜರ ಗಿಡ ಜರ ಹಚ್ಚೋದು ಜರ ಸ್ವಲ್ಪ ಒಂದು ಒಂದು ಫೀಟ್ ಜರ ದೂರ ದೂರ ಹಚ್ಬೇಕು ರೀ. ಗಿಡ ಮಾತ್ರ ಭಾರಿ ಬೆಳೀತದೆ ರೀ. ಹತ್ತಿ ಹಚ್ಚಿದೇವಪ್ಪ ಅಂತಂದ್ರೆ ಕೆಳಗೆ ಕಾಯಿ ಆಗಲ್ಲ ರೀ, ಮ್ಯಾಲ ಕಾಯಿ ಹಾಕೋತ ಹೋಗ್ತಾರೆ, ಅದ್ರ ಗಿಡ ಬೆಳೀತಾರೆ ಬರೀ. ಅಂದ್ರೆ ಏನಂದ್ರೆ, ಹತ್ತಿ ಒಂದು ಗಿಡಕ್ಕೆ ಮಾತ್ರ ಒಂದು 60ರಿಂದ 80 ಕಾಯಿ ಆತಾವ ರೀ. ಎಕ್ರೆಗೆ ಒಂದು 15 ಕ್ವಿಂಟಲ್ ತೆಗ್ದೇವ್ರಿ ಸರ್ ನಾವು. ಒಂದು ಎಕ್ರೆಗೆ 15 ಕ್ವಿಂಟಲ್ ತೆಗ್ದೇವ್ರಿ. ಯಾಕಂದ್ರೆ ಬೀಜ ಮಾತ್ರ ನಮ್ಗೆ ಇವೇ ಮನ್ಸಿಗೆ ಬಂದಾರೆ. ಯಾಕೆ ಯಾರು ಹಚ್ಬೇಕಂತ ಕಾಸಾಗಿತ್ತಪ್ಪ ಅಂತಂದ್ರೆ ಇವೇ ಸಗ್ರಿ ಹಚ್ಬೋದು ರೀ. ಯಾಕಂತ ಕೇಳಿದ್ರೆ, ರೈತರಿಗೆ ನಾವು ಬತ್ತಲಿಂದ ಹೇಳಲ್ರಿ, ಅವ್ರು ಒಂದ್ಸರಿ ಹಚ್ಚದಾಗೆ ಅವ್ರಿಗೆ ಅನುಭವ ಆಗದ್ರಿ. ಏನದ, ನನ್ನ ಮಾತ್ರ ಈ ಬೀಜ ಮಾತ್ರ ಪಸಂದ್ ಆಗ್ಯದ. ಈ ಬೀಜ ಹಚ್ಚತ್ತ ಎಲ್ಲರಿಗೆ ಕೈ ಮುಗಿದು ಹೇಳ್ತೀನಿ. ರೈತರು ಯಾರು ಅವು ಇವು ಹಚ್ಚಿ ಹಾಳಾಗಬೇಡ್ರಿ. ಚಲೋ ಬೀಜ ಹಚ್ಚಿ ಚಲೋ ಇಳುವರಿ ತಗೋರಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.